Shri Kadri Lakshmi Narasimhaswamy ದೇವಾಲಯದ ನೂತನ ರಾಜಗೋಪುರ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಾಜಿ ಶಾಸಕರು ಮತ್ತು ಬಿಜೆಪಿ ಮುಖಂಡರು. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಕೆ ರಾಗುಟ್ಟಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂತಹ ಶ್ರೀ ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ರಾಜಗೋಪುರ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದಂತಹ ಜೆಕೆ ಕೃಷ್ಣಾರೆಡ್ಡಿ ಮತ್ತು ಬಿಜೆಪಿ ಮುಖಂಡರಾದ ವೇಣುಗೋಪಾಲ್ ರವರು ಪೂಜೆಯನ್ನ ಸಲ್ಲಿಸಿ ದೇವರ ಕೃಪೆಯನ್ನ ಪಡೆದರು. ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ಮುಖಂಡ ವೇಣುಗೋಪಾಲ್ ರವರು, ಧರ್ಮ ಕಾರ್ಯಗಳನ್ನ ಹಿಂದೂಗಳು ಮಾಡಿಕೊಂಡು ಬರ್ತಿದ್ದು, ಈ ಕಾರ್ಯಕ್ರಮಗಳನ್ನ ಮಾಡುವ ಉದ್ದೇಶ ಏನೆಂದ್ರೆ ಜನರಿಗೆ ಆರೋಗ್ಯ ಐಶ್ವರ್ಯ ಸಿಗಲಿ ಎಂದು ದೇವರಿಗೆ ನಮ್ಮ ಪೂರ್ವಜರ ಕಾಲದಿಂದಲೂ ಪೂಜೆಗಳು ನೆರವೇರಿಸಿಕೊಂಡು ಬರ್ತಿದ್ದು, ಧರ್ಮವನ್ನ ಉಳಿಸುವ ಸಲುವಾಗಿ ನಾವೆಲ್ಲ ಮೂಲ ಪರಂಪರೆಯಿಂದ ಧರ್ಮ ಉಳಿಸಿಕೊಂಡು ಬರ್ತಿದ್ದೇವೆ. ಇಂತಹ ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸುವವರಿಗೆ ಮತ್ತು ದಾನ ಧರ್ಮ ಕೊಟ್ಟಂತಹವರಿಗೆ ಹಾಗೂ ದೇವಸ್ಥಾನಕ್ಕಾಗಿ ಕಷ್ಟಪಟ್ಟವರಿಗೆ ಎಲ್ಲರಿಗೂ ದೇವರು ಆರೋಗ್ಯ ಐಶ್ವರ್ಯ ಕೊಡಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ತಿಳಿಸಿದರು. ಇನ್ನು ಜೆಕೆ ಕೃಷ್ಣಾರೆಡ್ಡಿರವರು ಮಾತನಾಡಿ, ನಾನು ಹದಿನೈದು ಹದಿನಾರು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಭಕ್ತನಾಗಿ ಬರ್ತಿದ್ದು, ನಮ್ಮ ಮನೆ ದೇವರು ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ, ಹಾಗಾಗಿ ಹೆಚ್ಚಾಗಿ ಬರ್ತಿದ್ದು. ಈ ಒಂದು ದೇವಸ್ಥಾನ ಬಹಳಷ್ಟು ನಿಧಾನವಾಗಿ ಅಭಿವೃದ್ಧಿ ಹೊಂದುತ್ತಿರುವುದನ್ನು ಕಂಡಿದ್ದು, ರಾಜಗೋಪುರದ ಶಂಕುಸ್ಥಾಪನೆ ನೆರವೇರಿಸಿದಾಗ ಆವುಲಪ್ಪ ಎಂಬುವವರು ಈ ಗೋಪುರ ಕಟ್ಟುವುದಕ್ಕೆ ನಮ್ಮ ಜೊತೆ ಕೈಜೋಡಿಸಿ ಗೋಪುರವನ್ನ ಕಟ್ಟಲೇಬೇಕೆಂಬುದು ಅವರ ಒಂದು ಉದ್ದೇಶವಾಗಿತ್ತು. ಆನಂತರ ಶಂಕುಸ್ಥಾಪನೆ ಕಾರ್ಯಕ್ರಮ ಮುಗಿಸಿದ ನಂತರ ನಿವೃತ್ತ ಹೊಂದಿದ್ದ ಡಿವೈಎಸ್ಪಿ ಮುನಿರೆಡ್ಡಿರವರು ಮತ್ತು ಈ ಭಾಗದ ಎಲ್ಲಾ ಮುಖಂಡರು, ಸಾರ್ವಜನಿಕರು ಕೈಜೋಡಿಸಿ, ಹಾಗೆಯೇ ಬೆಂಗಳೂರಿನಲ್ಲಿ ಸಹ ಅನೇಕ ಭಕ್ತಾದಿಗಳು ಇದ್ದು ಎಲ್ಲರೂ ಸೇರಿ ಸಹಕರಿಸಿ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ಬಹಳ ಪ್ರಬುದ್ಧವಾದಂತಹ ರಾಜಗೋಪುರ ನಿರ್ಮಾಣವಾಗಿದೆ. ಈ ದಿನ ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ಪರಿಪೂರ್ಣವಾಗಿದೆ. ಯಾರೇ ಭಕ್ತರು ಬಂದು ತಮ್ಮ ಬೇಡಿಕೆಗಳನ್ನ ಬೇಡಿದರೆ ಖಂಡಿತ ನೆರವೇರುವುದು ಖಂಡಿತ. ಈ ಒಂದು ದೇವಸ್ಥಾನವು ಸಂಪನ್ಮೂಲಗಳ ಕೊರತೆಯಿಂದ ತುಂಬಾ ವಿಳಂಬವಾಯಿತು. ಈ ಭಾಗದ ಅನೇಕ ಜನರು ಅವರ ಶಕ್ತಿಯನ್ನ ಮೀರಿ ಸಂಪನ್ಮೂಲಗಳ ಕ್ರೋಢೀಕರಿಸಿಕೊಟ್ಟು ಇಂತಹ ದೊಡ್ಡ ಗೋಪುರವನ್ನ ಕಟ್ಟಲು ಸಹಕರಿಸಿದ್ದೀರಿ. ಹಾಗಾಗಿ ಭಾಗವಹಿಸಿರುವಂತಹ ಎಲ್ಲ ಕುಟುಂಬಗಳಿಗೆ ಒಳ್ಳೆಯ ಅಭಿವೃದ್ಧಿ ಆಗಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭೆ ಸದಸ್ಯ ವೆಂಕಟೇಶ್, ನಗರಸಭೆ ಸದಸ್ಯ ಮಧು, ಬಿಜೆಪಿ ಗ್ರಾಮಾಂತರ ಮಂಡಳ ಅಧ್ಯಕ್ಷರಾದ ರಾಜಣ್ಣ, ನಿಕಟಪೂರ್ವ ನಗರ ಘಟಕದ ಅಧ್ಯಕ್ಷರಾದ ಮಹೇಶ್ ಬಾಯ್, ಜೈರಾಮ್, ನಿವೃತ್ತ ಡಿವೈಎಸ್ಪಿ ಮುನಿರೆಡ್ಡಿ, ಇನ್ನು ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರುಗಳು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಯಾವ ನ್ಯೂಸ್? ಎನ್ ಆರ್ ಟಿ ವಿ ಅಂತ ನಂದಿ ಇತ್ ಕಡೆ ಆಯ್ತು ತಕೊಳ್ಳಿಕ್ಕೆ ಹಂಗಾದ್ರೆ.
ಸರ್, ಒಂದೇ ಒಂದು ಸೆಕೆಂಡ್ ಇರಿ ಸರ್, ಬನ್ನಿ ಸರ್.
ಕೃಷ್ಣಾರೆಡ್ಡಿ ರಾಮದೇಯಸ್ಯ ಧರ್ಮಕಾಂತಾಯಾಃ ರೂಪಾರೆಡ್ಡಿ ರಾಮದೇಯಸ್ಯ ಕೀರ್ತಿರೆಡ್ಡಿ ರಾಮದೇಯಸ್ಯ ಐಶ್ವರ್ಯಾರೆಡ್ಡಿ ರಾಮದೇಯಸ್ಯ ತತ್ಸಬಾಂಧವ ಮನ್ನೇಂದ್ರ ಮಹರ್ಷಿಗೋತ್ರೋದ್ಭವಸ್ಯ ವೇಣುಗೋಪಾಲ ನಾಮಧೇಯಸ್ಯ ಧರ್ಮಕಾಂತಾಯಾಃ ರೇಖಾ ನಾಮಧೇಯಸ್ಯ ತತ್ಸ್ವರೂಪಾಣಾಂ ಕ್ಷಮಸ್ಥೈರ್ಯ ವೀರವಿಜಯ ಸಮಸ್ತ ಭಕ್ತಜನಾನಾಂ ಕ್ಷಮಸ್ಥೈರ್ಯ ವೀರವಿಜಯ ಆಯುರಾರೋಗ್ಯ ಧರ್ಮಾರ್ಥ ಕಾಮೋಕ್ಷ ಎಲ್ಲರೂ ಬಿಟ್ಟು ನಮಸ್ಕಾರ ಮಾಡ್ಕೊಬಿಡಿ. ನಾರಸಿಂಹಸ್ವಾಮಿ ಈಶಾನ ಸರ್ವ ವಿಜ್ಞಾನ ಈಶ್ವರ ಸರ್ವಭೂತಾನಾಂ ಬ್ರಹ್ಮಣಾಧಿಪತಿ ಬ್ರಹ್ಮಣೋಧಿಪತಿ ಆಭಾಗ್ ಬಾಂಧವ ಗೋವಿಂದೋ ಪಾದಾರಿಗೆ ಅಕ್ಷೈಭಾಗ್ಯಾಲಗಂಜುಗೋ ಯಮಾದಾಸ್ತೆ ತದುಭ್ಯಾ ತದುಭ್ಯಾ ದೇವಾರಾಧಂತಾನ್ ರೋಚನೋ ರೋಷಮಾನಸ್ಯ ತದುಭ್ಯಾ ತದುಭ್ಯಾ ದೇವಾರಾಧಂತಾನ್
ಲಾಂಗಲ್ಲೇ ಕೊಡಪ್ಪ, ಲಾಂಗಲ್ಲೇ ಕೊಡು.
ಸರ್ವಸ್ಸೋಮೋತರಾತ್ಪರ ಉತ್ತಮದ್ಭವತಿ ಸರ್ವಸ್ಯಾಪ್ನೈ ಸರ್ವಸ್ಮಿತ್ನೈ ಸರ್ವಮೇವ ಆಪ್ನೋತಿ ಸರ್ವಂ ಜಯತಿ.
ಅವ್ರಿಗೆ ಒಂದು ಸಣ್ಣ ಗೌರವ.
ಅಲ್ಲ, ಈಗ ಅಭಿನಂದಿಸಬೇಕಾಗಿ ಕೋರ್ತಾ ಹಾಗೆ ಹಾಗೆ ನಮ್ಮ ರಾಜಣ್ಣ.
ರಾಜಗೋಪುರ ಉದ್ಘಾಟನೆ ಹಾಗೂ ದೇವಸ್ಥಾನದ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ನಮ್ಮ ನಿಮ್ಮ ನೆಚ್ಚಿನ ಶಾಸಕರು, ಮಾಜಿ ಶಾಸಕರಾದಂಥ ಹಾಗೂ ಮಾಜಿ ಸಭಾಪತಿಗಳಾದಂಥ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣ, ಮಧು ಅವರೇ, ಇನ್ನೊಬ್ಬ ರಾಜಣ್ಣವರೇ, ನಗರಸಭಾ ನಿಕಟಪೂರ್ವ ಸದಸ್ಯರಾದಂಥ ವೆಂಕಟೇಶ್ ಅಣ್ಣವರೇ,
ಯಾಕೆ ಬರ್ತಾ ಇಲ್ಲ? ಯಾವ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ.
ನಂಬಿಕೆ ಉಳ್ಳವರೆಲ್ಲ ನಾವು ಹಿಂದೂಗಳು ಅಂತ. ಇವತ್ತು ಈ ಧರ್ಮ ಕಾರ್ಯಗಳು ನಾನಾ ರೀತಿಯಲ್ಲಿ ಹಿಂದೂಗಳಾದವ್ರು ನಾವು ಮಾಡ್ತಾ ಇರ್ತೀವಿ. ಇದರಲ್ಲಿ ಮಾಡಿದ್ರೆ ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಎಲ್ಲ ಸಿಗುತ್ತೆ ಅಂತ ಭಗವಂತನ ನಂಬಿರುವಂತ ನಾವು ಹಿಂದೂ ಧರ್ಮದವರು. ಧರ್ಮನ ಉಳಿಸೋ ಕೆಲಸ ಮಾಡಬೇಕು ಅಂತ ನಾವೆಲ್ಲ ಮೂಲ ಪರಂಪರೆಯಲ್ಲಿ ಬಂದು ಧರ್ಮನ ಉಳಿಸ್ಕೊಂಡ್ ಬರ್ತಾ ಇದ್ದೀರಿ. ಇವತ್ತು ಇಂಥ ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸಿದಂಥವ್ರಿಗೆ, ಇದಕ್ಕೆ ದಾನ ಧರ್ಮ ಕೊಟ್ಟಂಥವ್ರಿಗೆ, ಇವಲ್ಲಿ ಕೆಲಸ ಮಾಡಿದಂಥವ್ರಿಗೆ, ಈ ದೇವಸ್ಥಾನಗಳಿಗೆ ಕೈ ಜೋಡಿಸಿದಂಥವ್ರಿಗೆ ಎಲ್ರಿಗೂ ದೇವರು ಆರೋಗ್ಯ ಭಾಗ್ಯ ಕೊಟ್ಟು ಐಶ್ವರ್ಯ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂತ, ಹಾಗೂ ಬಂದಂಥ ಭಕ್ತಾದಿಗಳು ಹಾಗೂ ಮಾಧ್ಯಮದವ್ರಿಗೂ ನನ್ನ ವಂದನೆಗಳು ತಿಳಿಸುತ್ತಾ ಈ ಸನ್ನಿಧಿಯಲ್ಲಿ ಎರಡು ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ನನ್ನ ಧನ್ಯಪೂರ್ವಕ.
ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ದೇವಸ್ಥಾನ ಬಹಳ ಪವಿತ್ರವಾದಂಥ ಒಂದು ದೇವಸ್ಥಾನ. ಈ ಒಂದು ಇವತ್ತು ರಾಜಗೋಪುರದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಹಿರಿಯ ಹಿರಿಯ ಆತ್ಮೀಯರು, ಹಿರಿಯರು, ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರಾದಂಥ, ಯಾವಾಗಲೂ ಕೂಡ ಒಂದು ದೇವಸ್ಥಾನ ಅಂತ ಹೇಳಿದ್ರೆ ಅದಕ್ಕೆ ಒಂದು ಗೋಪುರ ಇರಬೇಕು. ಆದ್ರೆ ಅನೇಕ ಕಡೆ ನಾವು ನೋಡ್ತೇವೆ, ದೇವಸ್ಥಾನ ಕಟ್ಟಿರ್ತಾರೆ, ಕಷ್ಟ ಬಿದ್ದು ಸಂಪನ್ಮೂಲಗಳನ್ನ ಕ್ರೋಢೀಕರಿಸಿ ದೇವಸ್ಥಾನವನ್ನ ಕಟ್ಟಿರ್ತಾರೆ. ಆದ್ರೆ ಬರೀ ದೇವಸ್ಥಾನ ಅಷ್ಟಕ್ಕೆ ಸ್ಥೀಮಿತ ಆಗ್ಬಿಟ್ಟಿರ್ತಾರೆ. ಕಾರಣ ಸಂಪನ್ಮೂಲಗಳ ಕೊರತೆಯಿಂದ ಮೇಲೆ ಗೋಪುರ ಕಟ್ಟಲಿಕ್ಕೆ ಆಗಿರೋದಿಲ್ಲ. ಆದ್ರೆ ಆಗ ಪರಿಪೂರ್ಣ ಆಗಿರೋದಿಲ್ಲ. ದೇವಸ್ಥಾನ ಅಂತ ಹೇಳಿದ್ರೆ ಒಂದು ದೇವಸ್ಥಾನ ಕಟ್ಟಿದ್ರೆ ಅದರ ಮೇಲೆ ಗೋಪುರ ಇರ್ಬೇಕು. ನೀವು ಅನೇಕ ಕಡೆ ನೋಡಿರ್ಬೋದು, ಸಂಪನ್ಮೂಲಗಳು ಎಲ್ಲೆಲ್ಲಿ ಕೊರತೆ ಇರುತ್ತೆ ಅಥವಾ ಬೇರೆ ಬೇರೆ ರಾಜಕಾರಣಗಳಿಂದ ಆ, ಆಗೋದಿಲ್ಲ, ಕಟ್ಟಕ್ಕಾಗೋದಿಲ್ಲ. ಅಂದ್ರೆ ಅಲ್ಲಿ ಬಂದಂತ ಭಕ್ತರಿಗೂ ಕೂಡ ಪರಿಪೂರ್ಣವಾಗಿ ಅವರು ಶ್ರದ್ಧಾ ಭಕ್ತಿಯಿಂದ ಒಳಗಡೆ ಬಂದು ಕೈ ಮುಗಿದು ಪ್ರಾರ್ಥನೆ ಮಾಡಿದ್ರು ಕೂಡ, ಆದ್ರೆ ಆ, ಆ ಗೋಪುರ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಅಷ್ಟೊಂದು ಒಳ್ಳೆ ತೃಪ್ತಿ ಕೂಡ ಆಗೋದಿಲ್ಲ, ಅದರ ಫಲ ಕೂಡ ಸಿಗೋದಿಲ್ಲ. ಬಹುಶಃ ಇಲ್ಲಿ ಗೋಪುರ ಕೂಡ ಆಗಿತ್ತು. ಆದ್ರೆ ದೇವಸ್ಥಾನ ಆಗ್ಬೇಕು ಮತ್ತು ದೇವಸ್ಥಾನದ ಮೇಲೆ ಗೋಪುರ ಆಗ್ಬೇಕು. ಆ ದೇವಸ್ಥಾನಕ್ಕೆ ಒಂದು ರಾಜಗೋಪುರ ಆಗ್ಬೇಕು. ರಾಜಗೋಪುರ ಇಲ್ಲ ಅಂತ ಹೇಳಿದ್ರೆ ಮತ್ತು ಮತ್ತೆ ಅಲ್ಲಿಗೆ ಬರ್ತೀವಿ ನಾವು. ಎಲ್ಲಿಗೆ? ಈಗ ನಾವು ದೇವಸ್ಥಾನದ ಮೇಲೆ ಗೋಪುರ ಇಲ್ಲ ಅಂತ ಹೇಳಿದ್ರೆ ಒಳಗಡೆ ಬಂದಂತ ಭಕ್ತಾದಿಗಳಿಗೆ ಅಷ್ಟು ನಮಗೆ ಫಲ ಸಿಕ್ಕೋದಿಲ್ಲ.
ನಾವು ಕೈ ಮುಗಿದು ಶ್ರದ್ಧಾ ಭಕ್ತಿಯಿಂದ ಬೇಡಿದ್ರು ಕೂಡ ನಮಗೆ ಫಲ ಸಿಕ್ಕೋದಿಲ್ಲ. ಆದ್ರೆ ಒಂದು ಗೋ ದೇವಸ್ಥಾನದ ಮೇಲೆ ಕಳಶ ಇರಬೇಕು. ಆದ್ರೆ ದೇವಸ್ಥಾನ ದೇವಸ್ಥಾನದ ಮೇಲೆ ಗೋಪುರ ಇದ್ದಾಗ ಒಂದು ರಾಜಗೋಪುರ ಕೂಡ ಇರ್ಬೇಕು. ರಾಜಗೋಪುರ ಇಲ್ಲ ಅಂದ್ರೆ ಮತ್ತೆ ನಾವು ಅಲ್ಲಿಗೆ ಸುತ್ಕೊಂಡು ಬರ್ತೇವೆ, ಮತ್ತೆ ಫಲ ಸಿಕ್ಕೋದಿಲ್ಲ. ಹಾಗಾಗಿ ನಾನು ಹದಿನೈದು ಹದಿನಾರು ವರ್ಷಗಳಿಂದ ಕೂಡ ಈ ದೇವಸ್ಥಾನಕ್ಕೆ ಭಕ್ತನಾಗಿ, ನಮ್ಮ ಮನೆ ದೇವರು ಕೂಡ ಕದ್ರಿ ನರಸಿಂಹಸ್ವಾಮಿ. ಹಾಗಾಗಿ ನಾನು ಇಲ್ಲಿ ಬರ್ತಾ ಇದ್ದೆ. ಆದ್ರೆ ಇಲ್ಲಿ ದಿನೇ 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 ಬಹಳ ನಿಧಾನವಾಗಿ ಇದು ಒಂದು ಅಭಿವೃದ್ಧಿಯನ್ನ ನೋಡ್ತಾ ಬಂದಿದ್ವಿ. ಆದ್ರೆ ಇವತ್ತು ಆ ರಾಜಗೋಪುರಕ್ಕೂ ಕೂಡ ನಮಗೆ ಮೂಲ ಕಾರಣ, ನಾನು ಇದರ ಶಂಕುಸ್ಥಾಪನೆಗೆ ಬಂದಿದ್ದೆ. ಬಂದಾಗ ನಮ್ಮ ಆವಲಪ್ಪನವರು ಪಾಪ ಇಲ್ಲಿ ಕೂರಿಸಿದ್ರು. ಈಗ ವಯಸ್ಸು ಆಗಿದೆ, ಅವ್ರ ಆರೋಗ್ಯನೂ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು ಬಹುಶಃ. ಪಾಪ ನೋಡಿ, ಆವಲಪ್ಪನವ್ರಿಗೆ ಇಲ್ಲೊಂದು ರಾಜಗೋಪುರ ಮಾಡ್ಲೇಬೇಕು ಅಂತ ಹೇಳಿ ಆವತ್ತು ಆ ಶಂಕುಸ್ಥಾಪನಾ ಸಮಾರಂಭದಲ್ಲಿ ನಾನು ಬಂದು ನಾವೆಲ್ಲ ನಿಮ್ ಜೊತೆಯಲ್ಲಿ ಇದ್ದೇವೆ ಮಾಡಿ ಅಂತ ಹೇಳಿ ಅವ್ರಿಗೆ ನಾವು ಶಂಕುಸ್ಥಾಪನಾ ಸಮಾರಂಭದಲ್ಲಿ ಭಾಗವಹಿಸಿ ಅವತ್ತನ್ನೆಲ್ಲ ಮಾಡಿದ್ವಿ. ಪೂಜೆ ಎಲ್ಲ ಕಾರ್ಯಕ್ರಮಗಳು ಬಹಳ ಚೆನ್ನಾಗಾಯಿತು. ಇವತ್ತು ನಿಜವಾಗ್ಲೂ ಕೂಡ ನೋಡಿದ್ರೆ ಬಹಳ ಸಂತೋಷ ಆಗ್ತದೆ. ಆ ನಂತರ ನಮಗೆ ನಿವೃತ್ತ ಡಿ ವೈ ಎಸ್ ಪಿ ಅವರು ಆ ಮುನ್ರೆಡ್ಡಿ ಅವರು ಮುನ್ರೆಡ್ಡಿ ಅವರು ಮತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಬಹುಶಃ ಬಹಳಷ್ಟು ಭಕ್ತರು ಬೆಂಗಳೂರಿನಲ್ಲಿದ್ದಾರೆ. ಈ ದೇವರಿಗೆ ಬೆಂಗಳೂರಿನಲ್ಲಿ ಕೂಡ ಬಹಳಷ್ಟು ದೇವರುಗಳಿದ್ದಾರೆ. ಅವರೆಲ್ಲರೂ ಕೂಡ ಕಾಯ ವಾಚ ಮನಸ್ಸ ಅವರು ಎಲ್ಲ ರೀತಿಯಲ್ಲಿ ಆ ಸಹಕರಿಸಿ ಸಂಪನ್ಮೂಲಗಳನ್ನು ಕೂಡ ಕ್ರೋಢೀಕರಿಸಿ ಇವತ್ತು ಒಂದು ಬಹಳ ಬೃಹತ್ತಾದಂತಹ ಒಂದು ರಾಜಗೋಪುರ ಕೂಡ ಇವತ್ತು ನಿರ್ಮಾಣ ಆಗಿದೆ. ಬಹುಶಃ ಇವತ್ತು ನನಗನ್ಸುತ್ತೆ ಆ ಕೋಟಗಲ್ ಗ್ರಾಮದ ಈ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇವತ್ತು ಪರಿಪೂರ್ಣ ಆಗಿದೆ. ಇಲ್ಲಿಂದ ಯಾವುದೇ ಭಕ್ತರು ಬಂದು ಏನೇ ಬೇಡಿಕೆಗಳನ್ನ ಅಲ್ಲಿಟ್ಟು ಕೋರಿದರೆ ಖಂಡಿತ ಯಶಸ್ಸಾಗುತ್ತೆ, ಅವರ ಕುಟುಂಬಗಳು ಅಭಿವೃದ್ಧಿ ಆಗುತ್ತೆ, ಏಳಿಗೆ ಆಗುತ್ತೆ, ಅವರ ಜೀವನದಲ್ಲಿ ಎಲ್ಲ ರೀತಿಯನ್ನ ರೀತಿಯಲ್ಲಿ ಯಶಸ್ಸನ್ನ ಕಾಣ್ತಾರೆ ಅನ್ನುವಂಥದ್ದನ್ನ ನನಗನ್ನಿಸ್ತಾ ಇದೆ. ಯಾಕಂದ್ರೆ ನಾವು ಬೆಂಗಳೂರಿನಲ್ಲಿ ಸುಮಾರು ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿದ್ದೇವೆ. ಆದ್ರೆ ರಾಜಗೋಪುರ ಇಲ್ದಿರ ಎಲ್ಲೂ ಕೂಡ ನಾವು ಮಾಡಿಲ್ಲ, ಮಾಡಿದ್ದೀವಿ. ಆದ್ರೆ ಇಲ್ಲಿ ಬೇರೆ ಬೇರೆ ಕಾರಣಗಳಿಂದ ಮತ್ತು ಸಂಪನ್ಮೂಲಗಳ ಕೊರತೆಯಿಂದ ಇಷ್ಟು ಇಷ್ಟು ವರ್ಷಗಳ ಕಾಲ ಇದು ವಿಳಂಬ ಆಯಿತು. ಆದ್ರೂ ಕೂಡ ಎಲ್ಲರ ಆ ಆವಲಪ್ಪನವರ ಸಹಕಾರ ಇರ್ಬೋದು ಮತ್ತು ಮುನ್ರೆಡ್ಡಿ ಅವರ ಸಹಕಾರ ಇರ್ಬೋದು ಮತ್ತು ನಮ್ಮ ಕೋಟಗಲ್ ಗ್ರಾಮದ ಎಲ್ಲ ಮುಖಂಡರು, ಈ ಭಾಗದಲ್ಲಿ ಇರ್ತಕ್ಕಂಥ ಅನೇಕರು ಅನೇಕರು ಅವರ ಶಕ್ತಿಯನ್ನ ಮೀರಿ ಅವರು ಇದಕ್ಕೆ ಸಂಪನ್ಮೂಲಗಳನ್ನ ಕ್ರೋಢೀಕರಿಸಿ ಕೊಟ್ಟು ಇವತ್ತು ಒಂದು ದೊಡ್ಡದಾದಂತ ಒಂದು ರಾಜಗೋಪುರ ಇವತ್ತು ನಿರ್ಮಾಣ ಆಗಿದೆ. ಆ ರಾಜಗೋಪುರವನ್ನ ಇವತ್ತು ಸಾರ್ವಜನಿಕವಾಗಿ ಸಮರ್ಪಣೆ ಕೂಡ ಆಗಿದೆ. ಹಾಗಾಗಿ ಇವತ್ತು ಎಲ್ರಿಗೂ ಕೂಡ ನಿಮ್ಮ ಎಲ್ಲ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕುಟುಂಬಗಳಿಗೂ ಕೂಡ ಒಳ್ಳೇದಾಗ್ಲಿ. ನಿಮ್ಗೆ ನಿಮ್ಮ ಜೀವನ ಪೂರ್ತಿ ಎಲ್ಲ ಕುಟುಂಬಗಳಲ್ಲಿ ಅಭಿವೃದ್ಧಿಯಾಗಿ ವೈಯಕ್ತಿಕವಾಗಿ ನಿಮ್ಗೆ ಒಂದು ಒಳ್ಳೆ ಏಳಿಗೆ ಆಗ್ಲಿ, ಒಳ್ಳೇದಾಗ್ಲಿ ಅನ್ನುವಂಥ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ತಿಳಿಸಿ, ಮತ್ತು ಈ ರಾಜಗೋಪುರಕ್ಕೆ, ದೇವಸ್ಥಾನಕ್ಕೆ ನಾವು ಕೂಡ ಇಲ್ಲಿ ಆವರಣದಲ್ಲಿ ಮೊದಲು ರಥಯಾತ್ರೆ ಮಾಡ್ಬೇಕಂದ್ರೆ ಇಲ್ಲಿ ಬಹಳಷ್ಟು ಚಪ್ಪಡಿ ಕಲ್ಲುಗಳಿದ್ದು ಓಡಾಡಕ್ ಆಗ್ತಾ ಇರ್ಲಿಲ್ಲ. ಆಗ ನಾನೇ ಇದಕ್ಕೆ ಒಂದು ಕಾಂಕ್ರೀಟ್ ಎಲ್ಲ ಕೂಡ ರಥ ಹೋಗ್ಬೇಕಂದ್ರೆ ಕೂಡ ರಥೋತ್ಸವ ನಡಿಬೇಕು ಅಂದ್ರೆ ಕೂಡ ಯಾವುದೇ ರೀತಿಯಾದಂತ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಇಲ್ಲಿ ಕಾಂಕ್ರೀಟ್ ಎಲ್ಲ ನೆಲಮಾಳಿಗೆಯನ್ನು ಕೂಡ ಹಾಕ್ಸಿದ್ವಿ. ಇನ್ನೂ ಸಾಕಷ್ಟು ಅಭಿವೃದ್ಧಿ ಕೂಡ ಆಗ್ಬೇಕಾಗಿದೆ. ಇನ್ನು ಬಹುಶಃ ಜನ ಹೆಚ್ಚು ಬರ್ತಾರೆ, ಇದನ್ನ ನೋಡಿ ಇನ್ನು ಏನೇನ್ ಆಗ್ಬೇಕಾಗಿದೆ ಎಲ್ಲ ಸಂಪನ್ಮೂಲಗಳನ್ನ ಕೂಡ ಎಲ್ಲ ಕೂಡ ಭಕ್ತರು ಕ್ರೋಢೀಕರಿಸಿ ಆ ಅಭಿವೃದ್ಧಿಗೆ ಸಹಕರಿಸ್ತಾರೆ ಅನ್ನುವಂತ ವಿಶ್ವಾಸ ನನಗಿದೆ. ಜೊತೆಗೆ ಇವತ್ತು ಅನೇಕ ಧರ್ಮಗಳಲ್ಲಿ ಅವರವರ ಧರ್ಮ ಅವರಿಗೆ ಹೆಚ್ಚಿರುತ್ತೆ. ಅದು ಹಿಂದೂ ಇರ್ಲಿ, ಮುಸಲ್ಮಾನರಿರ್ಲಿ, ಕ್ರಿಶ್ಚಿಯನ್ಸ್ ಇರ್ಲಿ, ಯಾರೇ ಇರ್ಲಿ, ಅವರವರ ಧರ್ಮ ಅವ್ರಿಗೆ ಹೆಚ್ಚಿರುತ್ತೆ. ಆದ್ರೆ ನಮ್ಮ ಅವಕಾಶ ಬಂದಂತ ಸಂದರ್ಭದಲ್ಲಿ ನಮ್ಮ ಧರ್ಮವನ್ನ ಕೂಡ ನಾವು ಹೇಗೆ ರಕ್ಷಣೆ ಮಾಡ್ಕೊಬೇಕು, ಅದನ್ನ ಹೇಗ್ ಬೆಳೆಸಬೇಕು, ಅದನ್ನ ಹೇಗ್ ಕಟ್ಟಬೇಕು ಅನ್ನುವಂಥದ್ದು ಕೂಡ ನಾವು ಹಿಂದೂಗಳಾಗಿ ನಮಗೂ ಕೂಡ ಅದಿರ್ಲಿ. ಎಲ್ಲಾ ಧರ್ಮಗಳಲ್ಲಿ ಅವರವರ ಧರ್ಮ ಹೆಚ್ಚಿರುತ್ತೆ. ಆದ್ರೆ ನಮ್ಮ ಆ ಧರ್ಮ ಕೂಡ ಬಂದಾಗ, ಅಂತ ಸಂದರ್ಭಗಳು ಬಂದಾಗ ನಾವು ಕೂಡ ಅದಕ್ಕೆ ಪ್ರತಿಯೊಬ್ಬರೂ ಕೂಡ ಅದಕ್ಕೆ ಭಾಗವಹಿಸಬೇಕು. ಅದರ ಹೆಚ್ಚು ಸಂಪನ್ಮೂಲಗಳು ಕೂಡ ಏನಾದ್ರೂ ಒಂದು ಕಾರ್ಯಕ್ರಮಗಳು ನಡಿಬೇಕಾದ್ರೆ ಪ್ರತಿಯೊಬ್ಬರು ಕೂಡ, ಯಾಕಂದ್ರೆ ಒಬ್ಬರೇ ಮಾಡಬಾರ್ದು ಅಂತಾರೆ. ಹಾಗಾಗಿ ಎಲ್ಲರೂ ಕೂಡ ಸೇರಿ ಆ ಕಾರ್ಯಕ್ರಮಗಳನ್ನ ಮಾಡಿದಾಗ ಅದು ಆಟೋಮೆಟಿಕ್ ಆಗಿ ಅದು ಆ ಧರ್ಮ ಕೂಡ ಬೆಳೆಯುತ್ತೆ, ಅಲ್ಲಿರ್ತಕ್ಕಂಥ ವಾತಾವರಣ ಕೂಡ ಬಹಳ ಚೆನ್ನಾಗಿರುತ್ತೆ, ಎಲ್ರಿಗೂ ಒಳ್ಳೇದಾಗುತ್ತೆ. ಮತ್ತು ಈ ದೇವಸ್ಥಾನಕ್ಕೆ ಯಾಕೆಂದ್ರೆ ಬಹಳ ವಿಶೇಷವಾದಂತ ಒಂದು ಆ ದೊಡ್ಡವರು ಹೇಳ್ತಾರೆ, ಆ ಕದ್ರಿಯಲ್ಲಿ ರಥೋತ್ಸವ ಆಗ್ಬೇಕಾದ್ರೆ ಇಲ್ಲಿ ಪೂಜಾ ಕಾರ್ಯಕ್ರಮಗಳು ನಡೆದು ಇಲ್ಲಿಂದ ತೀರ್ಥವನ್ನ ತಗೊಂಡು ಅಲ್ಲಿ ಹೋದ್ಮೇಲೆ ಅಲ್ಲಿ ನಡೆಯುವಂಥದ್ದು ಅನ್ನುವಂತ ಪದ್ಧತಿ ಇದೆ. ಹಾಗಾಗಿ ಬಹಳ ಪವಿತ್ರವಾದಂತ ದೇವಸ್ಥಾನ, ಬಹಳ ಶಕ್ತಿ ಇರ್ತಕ್ಕಂಥ ದೇವಸ್ಥಾನ. ಹಾಗಾಗಿ ಇಲ್ಲಿ ಯಾರೇ ಬಂದು ಕೈ ಮುಗಿದು ಒಳಗಡೆ ಹೋಗಿ ಸ್ವಾಮಿಯ ದರ್ಶನ ಮಾಡಿದ್ರೆ ಖಂಡಿತ ಅವರೆಲ್ಲ ಕೋರಿಕೆಗಳು ಈಡೇರ್ತವೆ ಅನ್ನುವಂತ ವಿಶ್ವಾಸ ನಾನು ಹದಿನಾರು ವರ್ಷಗಳಿಂದ ಕೂಡ ನೋಡಿದ್ದೇನೆ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತು ಈ ವಿಶೇಷ ಸಂದರ್ಭದಲ್ಲಿ ರಾಜಗೋಪುರ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ, ಅದು ಬೆಂಗಳೂರಿನಿಂದ ಇರ್ಬೋದು ಮತ್ತು ಈ ಭಾಗದಲ್ಲಿ ಯಾರ್ಯಾರು ಇಲ್ಲಿ ಬಂದಿದ್ದಾರೆ ಅವರೆಲ್ಲ ಕುಟುಂಬಗಳು ಕೂಡ ಒಳ್ಳೇದಾಗ್ಲಿ, ಅಭಿವೃದ್ಧಿ ಆಗ್ಲಿ ಅಂತ ಹೇಳ್ತಾ ಇವತ್ತು ಆ ನಾನು ಯಾಕಂದ್ರೆ ವೇದಿಕೆ ಕಾರ್ಯಕ್ರಮಗಳಿಗೆ ಕಳೆದ ಎರಡು ವರ್ಷ ಎರಡೂವರೆ ವರ್ಷದಿಂದ ಎಲ್ಲೂ ಹೋಗಿರ್ಲಿಲ್ಲ. ಆದ್ರೆ ನಮ್ಮ ಮುಖಂಡರು ಎಲ್ಲರೂ ಕೂಡ ಬರಲೇಬೇಕು ಅಂದಿದ್ದಕ್ಕೆ ಆ ವೇದಿಕೆ ಕಾರ್ಯಕ್ರಮಕ್ಕೂ ಕೂಡ ಬಂದಿದ್ದೇನೆ. ಹಾಗಾಗ್ಲಿ ಇಲ್ಲಿ ಭಾಗವಹಿಸಿರ್ತಕ್ಕ ಎಲ್ಲ ನರಸಿಂಹಸ್ವಾಮಿ ನರಸಿಂಹಸ್ವಾಮಿ ಭಕ್ತರಿಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಶುಭವಾಗ್ಲಿ. ನಮಸ್ಕಾರ.